ಓಂ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ನಾನು ನಿಮ್ಮ ಪಂಡಿತ್ ಸಾಯಿ ಸ್ವರೂಪ್ ದೀಕ್ಷಿತ್ ಮಾಡುತ್ತಿರುವ ನಮಸ್ಕಾರಗಳು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 2026ರ ಕನ್ಯಾ ರಾಶಿಯವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಏನಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮೊದಲನೇದಾಗಿ ವೃತ್ತಿ ಮತ್ತು ಉದ್ಯೋಗದ ವಿಚಾರದ ಬಗ್ಗೆ ನೋಡೋದಾದರೆ, ಉದ್ಯೋಗ ಮಾಡುವಂಥವರು ಹೊರದೇಶದಲ್ಲಿ ಏನಾದರೂ ಉದ್ಯೋಗ ಮಾಡಬೇಕು ಅನ್ನುವಂಥದ್ದು ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಈ ಒಂದು ವರ್ಷ ನಿಮಗೆ ಜುಲೈ ತಿಂಗಳ ನಂತರ ಅದು ನಿಮಗೆ ಸಕ್ಸಸ್ ಆಗುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್, ಇನ್ನು ವ್ಯವಹಾರದ ಬಗ್ಗೆ ನೋಡೋದಾದರೆ, ಯಾರೆಲ್ಲ ಬಿಸ್ನೆಸ್ ಮಾಡಿ ಲಾಸ್ ಆಗಿರ್ತೀರಿ ಅವರಿಗೆಲ್ಲರಿಗೂ ಸಹ ಸೆಪ್ಟೆಂಬರ್ ತಿಂಗಳ ನಂತರ ಆ ಒಂದು ಕೆಲಸವನ್ನು ಪುನಃ ಪ್ರಾರಂಭಿಸಿ ಆವಾಗ ಎಲ್ಲರಿಗೂ ಸಕ್ಸಸ್ ಆಗುವಂಥ ಯೋಗ ಲಕ್ಷಣಗಳು ಬಹಳ ಇದೆ. ಇನ್ನು ನಿಮ್ಮ ಕುಟುಂಬದ ಆರ್ಥಿಕ ಸಮಸ್ಯೆ ಬಗ್ಗೆ ನೋಡೋದಾದರೆ, ಯಾರೆಲ್ಲ ಒಂದು ದುಡ್ದಿರೋ ದುಡ್ಡು ಸೇವಿಂಗ್ಸ್ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಸಹ ನವೆಂಬರ್ ತಿಂಗಳ ನಂತರ ದುಡ್ದಿರ್ತಕ್ಕಂಥ ದುಡ್ಡು ಸೇವಿಂಗ್ಸ್ ಆಗುವಂಥ ಲಕ್ಷಣ ಕ್ರಿಯೆಗಳು ಬಹಳ ಇದೆ. ಇನ್ನು ವರ್ಷದ ಪ್ರಾರಂಭದಲ್ಲಿ ಅನಾವಿಚಾರಕವಾಗಿ ಯಾವುದಾದ್ರೂ ಒಂದು ವಸ್ತು ಅಥವಾ ಒಂದು ಆಸ್ತಿ ಖರೀದಿ ಮಾಡುವಂಥದ್ದು ಅಥವಾ ಸಾಲ ಮಾಡಿಕೊಳ್ಳುವಂಥದ್ದು ಯಾವುದೂ ಸಹ ಮಾಡ್ಲಿಕ್ಕೆ ಹೋಗಬೇಡಿ. ಇನ್ನು ಪ್ರೀತಿ ಮತ್ತು ಕುಟುಂಬದ ಬಗ್ಗೆ ಹೇಳೋದಾದರೆ, ಯಾರೆಲ್ಲ ನೀವು ಪ್ರೀತಿ ಮಾಡ್ತಾ ಇದ್ದೀರಿ ಅವರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಬರುವಂಥ ಸಾಧ್ಯತೆ ಲಕ್ಷಣಗಳು ಬಹಳ ಇವೆ. ಹಾಗಾಗಿ ನಿಮ್ಮ ಇಬ್ಬರ ಮಧ್ಯದಲ್ಲಿ ಕುಳಿತುಕೊಂಡು ಚರ್ಚೆ ಮಾಡಿ ಆ ಭಿನ್ನಾಭಿಪ್ರಾಯ ದೂರ ಮಾಡುವಂಥದ್ದು. ಇನ್ನು ನಿಮ್ಮ ಕುಟುಂಬದಲ್ಲಿ ಮದುವೆ ಆಗಬೇಕು ಅಂತ ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ಕುಟುಂಬದವರ ಸಲಹೆಯಿಂದ, ಕುಟುಂಬದವರ ಆಶೀರ್ವಾದದಿಂದ ಮದುವೆ ಆಗಿ. ಇನ್ನು ನೆಕ್ಸ್ಟ್, ಶಿಕ್ಷಣದ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶಿಕ್ಷಣದಲ್ಲಿ ಹೈಯರ್ ಎಜುಕೇಷನ್ ಮಾಡಬೇಕು, ಇಲ್ಲ ಹೊರದೇಶದಲ್ಲೇ ನಾನು ಎಜುಕೇಷನ್ ಕಂಟಿನ್ಯೂ ಮಾಡಬೇಕು ಅನ್ನೋದಾಯಿತು ಅಂತ ಹೇಳಿದ್ರೆ, ಜುಲೈ ತಿಂಗಳ ನಂತರ ಆ ಒಂದು ಜುಲೈ ತಿಂಗಳ ಪ್ರಾರಂಭದಲ್ಲಿ ನೀವು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ಹೊರದೇಶದಲ್ಲಿ ಹೈಯರ್ ಎಜುಕೇಷನ್ ಮಾಡುವಂಥ ಸಾಧ್ಯತೆಗಳು ಬಹಳ ಇದೆ. ಇನ್ನು ಆರೋಗ್ಯದ ವಿಚಾರದ ಬಗ್ಗೆ ನೋಡೋದಾದರೆ, ಈ ರಾಶಿಯಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಆದಷ್ಟು ಅವರ ಅಕ್ಕಪಕ್ಕ ಇರುವಂಥ ವ್ಯಕ್ತಿಗಳಿಂದ ಮಾಟಮಂತ್ರದ ಸಮಸ್ಯೆಯಿಂದ ನರಳುವಂಥ ಸಾಧ್ಯತೆಗಳು ಬಹಳ ಇದೆ. ಆ ಕಾರಣದಿಂದ ಆದಷ್ಟು ಒಂದು ಗಮನ ಹರಿಸಿ ಅಕ್ಕಪಕ್ಕದವರಲ್ಲಿ ಎಚ್ಚರದಿಂದ ಜೀವನ ಮಾಡಿ. ಇನ್ನು ಈ ರಾಶಿಯವರಿಗೆ ಪರಿಹಾರ ತಿಳಿಸೋದಾದರೆ, ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಈ ಒಂದು ನಾಮಸ್ಮರಣೆಯನ್ನು ಪ್ರತಿ ಶುಕ್ರವಾರದಂದು 21 ಬಾರಿ ಜಪ ಮಾಡಿ. ಇದರ ಜೊತೆಗೆ ಪ್ರತಿ ಶನಿವಾರದಂದು ಆಂಜನೇಯ ಸ್ವಾಮಿಗೆ ತುಳಸಿ ಹಾರವನ್ನು ಅರ್ಪಣೆ ಮಾಡಿ. ಸಾಧ್ಯವಾದಲ್ಲಿ ವೀಳ್ಯದೆಲೆ ಹಾರವನ್ನು ಅರ್ಪಣೆ ಮಾಡಿ. ಇದಾಗಿತ್ತು 2026ರ ಕನ್ಯಾ ರಾಶಿಯವರ ವರ್ಷ ಭವಿಷ್ಯ. ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.